12 ವರ್ಷಕ್ಕಿಂತ ಕಡಿಮೆ ಇರುವಂತಹ ಬಾಲಕರು ಮಾಡಿದಂತಹ ಪಾಪಗಳಿಗೆ ಶಿಕ್ಷೆ ಇದೆಯಾ ಅಥವಾ ಇಲ್ವಾ ಅನ್ನೋ ಪ್ರಶ್ನೆಗೆ ಉತ್ತರ ನಮಗೆ ಮಹಾಭಾರತದಲ್ಲಿ ಬರುವ ಅಣಿಮಾಂಡವ್ಯ ಮಹರ್ಷಿ ಕಥೆಯಲ್ಲಿ ಸಿಗುತ್ತೆ. ಈ ಕಥೆನ ವೈಶಂಪಾಯನ ಋಷಿಗಳು ಜನಮೇಜಯನಿಗೆ ಹೇಳ್ತಾರೆ. ಮಾಂಡವ್ಯ ಅಂಥೇಳಿ ಒಬ್ಬ ಪ್ರಖ್ಯಾತ ಬ್ರಾಹ್ಮಣ ಇದ್ದ. ಅವನು ಮಹಾಸತ್ಯಸಂಧ, ತಪಸ್ವಿ ಮತ್ತು ಧರ್ಮಜ್ಞ ಕೂಡ ಆಗಿರ್ತಾನೆ. ತನ್ನ ಆಶ್ರಮದ ಸಮೀಪದಲ್ಲಿ ವೃಕ್ಷಗಳ ನೆರಳಲ್ಲಿ ಎರಡು ಕೈಗಳನ್ನು ಮೇಲೆತ್ತಿ ಮೌನವ್ರತ ಮಾಡ್ತಾ ಅನೇಕ ವರ್ಷಗಳಿಂದ ತಪಸ್ ಮಾಡ್ತಾ ಇರ್ತಾನೆ. ಒಂದು ದಿನ ಅವನ ಆಶ್ರಮದ ಹತ್ತಿರಕ್ಕೆ ಕೆಲವರು ಕಳ್ಳರು ಕಳ್ತನ ಮಾಡಿದ ನಗನಾಣ್ಯಗಳ ಸಮೇತ ಬರ್ತಾರೆ. ಅವರ ಹಿಂದೆಯೇ ಈ ರಾಜಭಟರು ಅವರನ್ನು ಅಟ್ಟಿಸ್ಕೊಂಡು ಬರ್ತಾರೆ. ಇದರ ಸುಳಿವು ಕಳ್ಳರಿಗೆ ಸಿಕ್ಕಿರುತ್ತೆ. ಅದಕ್ಕೆ ಅವರು ತಾವು ಕದ್ದಿದ್ದಂತಹ ಕಳ್ಳತನದ ವಸ್ತುಗಳನ್ನು ಆಶ್ರಮದೊಳಗೆ ಬಚ್ಚಿಟ್ಟು ತಾವು ಸಹ ಅಲ್ಲಿಯೇ ಅಡಗಿಕೊಳ್ತಾರೆ. ಈ ಋಷಿಯ ಆಶ್ರಮ ಆದ್ದರಿಂದ ರಾಜಭಟರು ಶೋಧನೆ ಮಾಡಲ್ಲ ಅನ್ನುವ ಭಾವನೆ ಕಳ್ಳರಿಗಿರುತ್ತೆ. ಆಶ್ರಮಕ್ಕೆ ಬಂದಂತಹ ರಾಜಭಟರು ಈ ಮರದ ಕೆಳಗೆ ಮೌನವಾಗಿ ಕುಳಿತಿದ್ದಂತಹ ಮಾಂಡವ್ಯರನ್ನು ವಿನಯದಿಂದ ಕೇಳ್ತಾರೆ, ಬ್ರಾಹ್ಮಣೋತ್ತಮ, ಇಲ್ಲೇನಾದರೂ ಕಳ್ಳರು ಬಂದ್ರಾ? ಬಂದಿದ್ದರೆ ಅವ್ರು ಯಾವ ಕಡೆ ಹೋದರು? ತಾವು ಕೂಡಲೇ ಅದನ್ನು ನಮಗೆ ತಿಳಿಸಿ, ನಾವು ಅವರನ್ನು ಬೆನ್ನಟ್ಟಿ ಹೋಗಿ ಹಿಡಿತೀವಿ ಅಂತ. ಅವರ ಪ್ರಶ್ನೆಗೆ ಋಷಿ ಕಡೆಯಿಂದ ಯಾವುದೇ ಉತ್ತರನೂ ಸಿಗಲ್ಲ. ನಾಲ್ಕಾರು ಬಾರಿ ಪ್ರಶ್ನೆ ಮಾಡ್ತಾರೆ, ಏನೂ ಪ್ರಯೋಜನ ಆಗಲ್ಲ. ಆಗೇನು ಮಾಡ್ತಾರೆ ಅವರು ಅಂದರೆ ಆಶ್ರಮದೊಳಗೆ ಪ್ರವೇಶ ಮಾಡ್ತಾರೆ. ಮಾಡಿ ಹುಡುಕಿದಾಗ, ಆಶ್ರಮದೊಳಗೆ ಪ್ರವೇಶ ಮಾಡಿ ಹುಡುಕಿದಾಗ ಕಳ್ಳರು ಕೊಳ್ಳೆ ಹೊಡೆದಿದ್ದಂತಹ ನಗನಾಣ್ಯಗಳ ಸಮೇತ ಸಿಕ್ಕಿಬೀಳ್ತಾರೆ. ಈಗ ಕೊಳ್ಳೆ ಹೊಡೆದಂಥ ನಗನಾಣ್ಯಗಳೂ ಸಿಕ್ತು, ಕಳ್ಳರು ಸಹ ಆಶ್ರಮದಲ್ಲಿ ಸಿಕ್ಕಿದ್ರು. ಇಲ್ಲಿ ಮಾತನಾಡದೆ ಕೂತಿದ್ದ ಋಷಿ ಮೇಲೆ ಅವರಿಗೆ ಅನುಮಾನ ಬರುತ್ತೆ, ಇವನೇ ಕಳ್ಳರ ಗುರು ಇರಬೇಕು ಅಂತ ಹೇಳ್ಬಿಟ್ಟು. ಅವ್ರೇನು ಮಾಡ್ತಾರೆ ಅಂದರೆ ಈ ಕಳ್ಳರ ಜೊತೆಗೆ ಮಹರ್ಷಿನ ಕೂಡ ವಿಚಾರಣೆಗೆ ಅಂತ ರಾಜನ ಸಭೆಗೆ ಎಳ್ಕೊಂಡು ಹೋಗ್ತಾರೆ. ಈ ವಿಚಾರಣೆ ಕಾಲದಲ್ಲಿ ಕೂಡ ಮಹರ್ಷಿ ಮೌನವಾಗಿಯೇ ಇದ್ದಿದ್ದರಿಂದ ಅವನನ್ನು ಕಳ್ಳರ ಗುರು ಅಂಥೇಳಿ ರಾಜ ನಿರ್ಧಾರ ಮಾಡಿ ಕಳ್ಳರೊಡನೆ ಈ ಮಾಂಡವ್ಯನ್ನು ಶೂಲಕ್ಕೇರಿಸ್ಬಿಡಿ ಅಂತ ಆಜ್ಞೆ ಮಾಡಿಬಿಡ್ತಾನೆ. ನಮಗೆ ಪ್ರಶ್ನೆ ಬರ್ಬೋದು, ಕಳ್ತನಕ್ಕೆ ಮರಣದಂಡನೆನಾ ಅಂತ. ಆದರೆ ಮಾಡಿದ ತಪ್ಪಿಗೆ ತೀಕ್ಷ್ಣವಾದ ಶಿಕ್ಷೆ ಇದ್ದರೆ ದೇಶದಲ್ಲಿ ಅಪರಾಧಗಳು ನಡೆಯಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಇದೆ. ಈ ರಾಜಭಟ್ರು ಏನು ಮಾಡ್ತಾರೆ ಅಂದರೆ ರಾಜಾಜ್ಞೆನ ನೆರವೇರಿಸ್ತಾರೆ. ಅಂದರೆ ಕಳ್ಳರನ್ನ ಮತ್ತು ಋಷಿನ ಶೂಲಕ್ಕೇರಿಸ್ತಾರೆ. ತಮ್ಮ ಕರ್ತವ್ಯ ಮುಗಿಸಿ ಅವರು ಹೊರಟು ಹೋಗ್ತಾರೆ.
ಆದರೆ ಈ ಯೋಗನಿಷ್ಠರಾದಂತಹ ಮಹರ್ಷಿಗಳು ಅನೇಕ ದಿನಗಳ ಕಾಲ ಆಹಾರ ಇಲ್ಲದೇ ಇದ್ದರೂ ಸಹ ಆ ಶೂಲಾರೂಢನಾಗಿಯೇ ಜೀವಂತವಾಗಿ ಇರ್ತಾರೆ. ಬೇರೆ ಆಶ್ರಮವಾಸಿಗಳಿಗೆ ಈ ವಿಚಾರ ಗೊತ್ತಾಗತ್ತೆ. ಈ ಋಷಿಗಳನ್ನು ನೋಡೋಕ್ಕೆ ರಾತ್ರಿ ಸಮಯದಲ್ಲಿ ಪಕ್ಷಿ ರೂಪದಲ್ಲಿ ಬರ್ತಾರೆ. ಬಂದು ಬಹಳ ಮರುಕ ಪಡ್ತಾರೆ, ಕೇಳ್ತಾರೆ ಋಷಿಗಳನ್ನು, ಬ್ರಾಹ್ಮಣೋತ್ತಮ, ನಿನ್ನ ಈ ದುರವಸ್ಥೆಗೆ ಕಾರಣ ಆದರೂ ಏನು? ಯಾವ ಮಹಾಪಾಪದ ಕಾರಣಕ್ಕಾಗಿ ನೀನು ಈ ಶೂಲದ ಯಾತನೆಯನ್ನು ಅನುಭವಿಸ್ತಾ ಇದೆಯಾ ಅಂತ. ಅದಕ್ಕೆ ಮಾಂಡವ್ಯರು ಹೇಳ್ತಾರೆ, ನನಗೆ ನಾನೇ ಅಪರಾಧಿ, ನನಗೆ ಯಾರೂ ಅಪರಾಧ ಮಾಡಿಲ್ಲ. ಅಂದರೆ ತತಸ್ಸ ಮುನಿಷಾರ್ಧೂಲ ಸ್ಥಾನುವಾಚ ತಪೋಧನಾನ್ ದೋಷತಃ ಕಂ ಗಮಿಷ್ಯಾಮಿ ನಹಿಮೇನ್ಯೋಪರಾಧ್ಯತಿ ಅಂತ. ಇದರ ಅರ್ಥ, ಇದಕ್ಕೆ ನಾನು ಯಾರನ್ನು ತಾನೇ ನಿಂದಿಸಲಿ, ನನಗೆ ನಾನೇ ಅಪರಾಧಿ, ನನಗೆ ಯಾರೂ ಅಪರಾಧ ಮಾಡಿರುವುದಿಲ್ಲ ಅಂತ. ಇನ್ನು ಪ್ರತಿದಿನವೂ ನಗರ ಪರ್ಯಟನೆ ಮಾಡ್ತಾ ಇರ್ತಾರೆ ಈ ರಾಜಭಟರು. ಅವರು ನೋಡ್ತಾರೆ, ಈ ಶೂಲಕ್ಕೇರಿಸಿದಂತಹ ಮಾಂಡವ್ಯ ಜೀವಂತವಾಗಿದ್ದಾರೆ. ಬಹಳ ಆಶ್ಚರ್ಯ ಆಗುತ್ತೆ ಅವರಿಗೆ. ಈ ವಿಚಾರನ ಅವರು ರಾಜನಿಗೆ ಹೋಗಿ ತಿಳಿಸ್ತಾರೆ. ಆ ರಾಜ ತಕ್ಷಣವೇ ತನ್ನ ಮಂತ್ರಿ ಪುರೋಹಿತರನ್ನ ಕರೆಸಿ ಮುಂದೆ ಏನು ಮಾಡಬೇಕು ಅಂಥೇಳಿ ಚರ್ಚೆ ಮಾಡ್ತಾನೆ. ತನ್ನ ಒಂದು ಮಿತ ಪರಿವಾರದ ಜೊತೆ ಮಹರ್ಷಿಯ ಬಳಿಗೆ ಬರ್ತಾನೆ. ಬಂದ್ಬಿಟ್ಟು ಕೈ ಮುಕ್ಕೊಂಡು ಕೇಳ್ಕೊಳ್ತಾನೆ. ನಾನಾ ವಿಧವಾಗಿ ಅವರನ್ನು ಸ್ತೋತ್ರ ಮಾಡ್ತಾನೆ. ನಾನು ತಿಳಿಯದೆ ಮಾಡಿದ ಅಪರಾಧ ಇದು, ನನ್ನನ್ನು ಮನ್ನಿಸಬೇಕು ತಾವು, ನನ್ನ ಮೇಲೆ ಕೋಪ ಮಾಡ್ಕೋಕೂಡ್ದು ಅಂಥೇಳಿ ಅಂಗಲಾಚಿ ಬೇಡ್ಕೊಳ್ತಾನೆ. ಈ ನನಗೆ ನಾನೇ ಅಪರಾಧಿ ಅನ್ನುವ ಸಿದ್ಧಾಂತದಲ್ಲಿ ಮಹರ್ಷಿ ರಾಜನ ವಿಷಯದಲ್ಲಿ ಪ್ರಸನ್ನರಾಗೇ ಇರ್ತಾರೆ, ಯಾವುದೇ ಕೋಪನೂ ಮಾಡ್ಕೊಳ್ಳಲ್ಲ. ನಮ್ಮ ಕರ್ಮಕ್ಕೆ ತಕ್ಕ ಫಲ ಸಿಕ್ಕಿದೆ ಅಂತ ನಂಬಿರುವಂಥವರು ಈ ಮಹರ್ಷಿಗಳು. ಶೂಲಕ್ಕೇರಿಸಿದಂತಹ ಮಹರ್ಷಿಯನ್ನು ಹೇಗಾದರೂ ಮಾಡಿ ಆ ಶೂಲದಿಂದ ಬಿಡುಗಡೆ ಮಾಡಬೇಕು ಅಂಥೇಳಿ ರಾಜ ತುಂಬ ಪ್ರಯತ್ನ ಮಾಡ್ತಾನೆ. ಆದರೆ ಅದು ಸಾಧ್ಯ ಆಗಲ್ಲ. ಇನ್ನು ಉಳಿದಿರೋದು ಒಂದೇ ಒಂದು ದಾರಿ, ಏನದು ಅಂದರೆ ಆ ಶೂಲದ ವಿಚ್ಛೇದ, ಅಂದರೆ ಆ ಶೂಲನ ಕತ್ತರಿಸ್ಬೇಕು. ಸೊ ಮಹರ್ಷಿಯ ಶರೀರದೊಳಗೆ ಹೊಕ್ಕಿದಷ್ಟು ಶೂಲನ ಬಿಟ್ಟುಬಿಟ್ಟು ಉಳಿದ ಭಾಗನ ಕತ್ತರಿಸಾಕ್ತಾರೆ. ಆ ಶೂಲ ಆ ಋಷಿಯ ದೇಹದಲ್ಲಿ ನೆಟ್ಟಿತ್ತಾದರೂ ಕೂಡ ಆತನಿಗೆ ಅಷ್ಟು ಯಾತನೆ ಏನಿರೋದಿಲ್ಲ. ಯಾಕೆಂದರೆ ಆತನ ತಪಶ್ಶಕ್ತಿಯಿಂದ. ಆ ನಂತರ ಕೂಡ ಆ ಶೂಲ ಸಮೇತನಾಗಿ ಅವರು ತಮ್ಮ ತಪಸ್ಸನ್ನು ಮುಂದುವರಿಸ್ತಾರೆ. ಅವರ ದೇಹದಲ್ಲಿ ಈ ತುದಿ ಯಾವುದ್ರದ್ದು ಅಂತ ಹೇಳಿದ್ರೆ ಶೂಲದ ತುದಿ ಇದ್ದಿದ್ದರಿಂದ ಅವರಿಗೆ ಅಣಿಮಾಂಡವ್ಯ ಅಂತಲೇ ಹೆಸರಾಗತ್ತೆ.
ಈ ನೋವನ್ನು ಸಹಿಸೋಕ್ಕೆ ಸಾಮಾನ್ಯರಿಂದ ಸಾಧ್ಯ ಆಗಲ್ಲ, ಸಾಮಾನ್ಯ ಜನರಿಂದ ಸಾಧ್ಯ ಆಗಲ್ಲ. ಆದರೆ ಮಹರ್ಷಿ ಮಹಾಯೋಗಾನಿಷ್ಠರಾಗಿದ್ದರಿಂದ ಅವರಿಗೆ ಸಾಧ್ಯ ಆಗುತ್ತೆ. ಶೂಲ ಸಮೇತವಾಗಿಯೇ ಸಾವಿರಾರು ವರ್ಷಗಳ ಕಾಲ ಅವರು ಘೋರ ತಪಸ್ಸು ಕೂಡ ಮಾಡ್ತಾರೆ. ಮತ್ತು ಸಶರೀರಿಯಾಗಿ ಬೇರೆ ಬೇರೆ ಲೋಕಗಳನ್ನು ಸಂಚರಿಸುವಂತಹ ಸಾಮರ್ಥ್ಯ ಕೂಡ ಪಡೆದಿರ್ತಾರೆ. ಈ ಅಣಿ ಮಾಂಡವ್ಯನಿಗೆ ಏನಾಗುತ್ತೆ ಅಂದರೆ, ನನಗೆ ನಾನೇ ಅಪರಾಧಿ ಅಂಥೇಳಿ ನಿಶ್ಚಯ ಜ್ಞಾನ ಇರುತ್ತೆ. ಆದರೂ ತಾನು ಮಾಡಿದಂಥ ಮಹಾ ಅಪರಾಧ ಏನು ಅನ್ನೋದನ್ನು ತಿಳಿಬೇಕು ಅನ್ನೋ ಕುತೂಹಲ ಕೂಡ ಇರುತ್ತೆ. ಈಗ ಸಾಧಾರಣ ಮನುಷ್ಯ ಆದರೆ ತನ್ನ ಅಪರಾಧಗಳೇನು ಅಂತ ತಿಳಿಬೇಕು ಅಂತ ಹೇಳಿದ್ರೆ, ತಾನು ಅನುಭವಿಸ್ತಿರುವ ಶಿಕ್ಷೆಗೆ ಕಾರಣ ತಿಳಿಬೇಕು ಅಂದರೆ ಆತ ಯಮಧರ್ಮನ್ನೇ ಕೇಳಬೇಕು, ಯಮಲೋಕಕ್ಕೆ ಹೋಗಬೇಕು. ಅದು ಯಾವಾಗ ಸಾಧ್ಯ ಅಂದರೆ ನಮ್ಮ ಜೀವನದ ಕೊನೆಗೆ. ಆದರೆ ಆಣಿ ಮಾಂಡವ್ಯ ಋಷಿಗೆ ಅಂತಹ ಒಂದು ಪ್ರಸಂಗ ಇರಲ್ಲ. ಅವರು ಸಶರೀರಿಯಾಗಿ ಯಮಲೋಕಕ್ಕೆ ಹೋಗುವಂಥ ಸಾಮರ್ಥ್ಯ ಇರೋರು. ಆದ್ದರಿಂದ ಅವರು ಕೊನೆಯವರೆಗೂ ಕಾಯಬೇಕಾಗಿರಲ್ಲ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಹಾಜ್ಞಾನಿಗಳು, ಶ್ರೇಷ್ಠ ತಪಸ್ವಿಗಳವರು, ಅವರು ಯಮಲೋಕಕ್ಕೆ ಸಶರೀರಿಯಾಗಿ ಯಮಧರ್ಮನ ಅರಮನೆಗೆ ಹೋಗ್ತಾರೆ. ಹೋಗಿ ನೋಡಿದಾಗ ಅರಮನೆಯಲ್ಲಿ ಸಿಂಹಾರೂಢನಾಗಿ ಯಮಧರ್ಮ ಕೂತಿರ್ತಾನೆ. ಅವನನ್ನು ಕೇಳ್ತಾರೆ, ನನಗೆ ತಿಳಿಯದೇ ಆದ ಯಾವ ಮಹಾಪಾಪದ ಕಾರಣಕ್ಕಾಗಿ ನಾನಿಂದು ಈ ಶೂಲದ ಯಾತನೆಯನ್ನು ನಿರಂತರವಾಗಿ ಅನುಭವಿಸಬೇಕಾಯಿತು ಅಂತ ಹೇಳು. ಇಲ್ಲ ಅಂದರೆ ನನ್ನ ತಪಶಕ್ತಿಯ ಫಲ ಎಷ್ಟಿದೆ ಅಂತ ನಿನಗೆ ನಾನು ಅರಿವು ಮಾಡಿಕೊಡ್ತೀನಿ, ಅಂದರೆ ನಿನಗೆ ಶಾಪ ಕೊಡಬೇಕಾಗತ್ತೆ, ನಾನೇನು ಪಾಪ ಮಾಡದೆ ಶಿಕ್ಷೆ ಅನುಭವಿಸ್ತಿದ್ರೆ ಅಂತ ಹೇಳ್ತಾರೆ. ಆಗ ಆತ ಹೇಳ್ತಾನೆ, ನೀವು ಯಾವುದೇ ಅಪರಾಧ ಮಾಡದೇ ಇದ್ದಿದ್ರೆ ಈ ಶಿಕ್ಷೆ ಅನುಭವಿಸ್ಬೇಕಾಗೇ ಇರಲಿಲ್ಲ, ನೀವು ಕೂಡ ಪಾಪ ಮಾಡಿದ್ದೀರಿ ಅಂತ ಹೇಳ್ತಾನೆ. ಪತಂಗಕಾನಾಂ ಪೃಚ್ಛೇಷು ತ್ವಯೇಶಿಕಾ ಪ್ರವೇಶಿತ ಕರ್ಮಣಸ್ತಸ್ಯ ತೇ ಪ್ರಾಪ್ತಂ ಫಲಮೇತತ್ ತಪೋದನ. ಅಂದರೆ ನೀನು ಈ ಪತಂಗಗಳ ಪೃಷ್ಠಭಾಗಕ್ಕೆ ಹುಲ್ಲಿನ ಕಡ್ಡಿಯಿಂದ ಚುಚ್ಚಿ ತೊಂದರೆ ಪಡಿಸಿದ್ಯಾ, ಅದೇ ಕಾರಣಕ್ಕೆ ನೀನು ಇವತ್ತು ಈ ನಿರಂತರ ಶೂಲದ ಯಾತನೆಯನ್ನು ಅನುಭವಿಸಬೇಕಾಯಿತು ಅಂತ. ಹಾಗೆ ಅವನು ಮುಂದುವರೆದು ಹೇಳ್ತಾನೆ, ಸ್ವಲ್ಪಮೇವ ಯಥಾ ದತ್ತಂ ದಾನಂ ಬಹುಗುಣಂ ಭವೇತ್ ಅಧರ್ಮ ಏವಂ ವಿಪ್ರರ್ಷೆ ಬಹುದುಃಖ ಫಲಪ್ರದಃ. ಅಂದರೆ ನೋಡಿ, ಧರ್ಮದ ರಹಸ್ಯ ಏನು ಅಂದರೆ, ದಾನ ಮಾಡಿದ ವಸ್ತು ಅತ್ಯಲ್ಪ ಆದರೂ ಸಹ ಅದರ ಫಲ ಹೆಚ್ಚು ಪಾಲು ಹೇಗೆ ಸಿಗತ್ತೋ ಅದೇ ರೀತಿ ಮಾಡಿದ ಪಾಪ ಕೂಡ ಅಲ್ಪವಾದರೂ ಸಹ ಅದರ ಪ್ರತಿಫಲ 100 ಮಡಿಯಾಗಿ ಬಹಳ ದುಃಖಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾನೆ ಯಮಧರ್ಮ. ಈ ಅಣಿಮಾಂಡವ್ಯನಿಗೆ ಈ ಯಮಧರ್ಮನ ಉತ್ತರದಿಂದ ಸಮಾಧಾನ ಆಗಲ್ಲ. ಅವನಿಗೆ ಪತಂಗಗಳನ್ನು ತೊಂದರೆ ಪಡಿಸಿದ್ದದ ಸ್ಮರಣೆನೇ ಇರಲ್ಲ. ನಾನು ಯಾವಾಗ ಮಾಡಿದ್ದೆ ಇದನ್ನು ಅನ್ನುವಂತಹ ಸಂಶಯ. ಆಗ ಅವ್ರು ಕೇಳ್ತಾರೆ, ಸ್ವಲ್ಪ ಗಡುಸಾದ ಧ್ವನಿಯಲ್ಲೇ ಕೇಳ್ತಾರೆ, ಯಮಧರ್ಮ, ನೀನೀಗ ಹೇಳಿದ ಪಾಪ ಕಾರ್ಯ ಏನಿದೆ ಅದನ್ನು ನಾನು ಯಾವಾಗ ಮಾಡಿದೆ ಅಂತ ನಿಶ್ಚಯವಾಗಿ ಹೇಳಕ್ಕೆ ಸಾಧ್ಯನಾ ನಿನಗೆ ಅಂತ.
ಆತ ಯಮ ಹೇಳ್ತಾನೆ ಅವಾಗ ಋಷಿಗಳಿಗೆ, ನೀನು ಕೇವಲ ಬಾಲಕನಾಗಿದ್ದಾಗ ಮಾಡಿದ ಅಪರಾಧವಿದು ಅಂತ. ಆಗ ಇವರಿಗೆ ಬಹಳ ಕೋಪ ಬರುತ್ತೆ. ಯಮರಾಜ, ಹುಟ್ಟಿದ 12 ವರ್ಷಗಳ ಪರ್ಯಂತ ನಾವು ಮಾಡಿದ ಪಾಪ ಏನಿದೆ ಅದು ಖಂಡಿತವಾಗಿ ಪಾಪ ಅಂತ ಅನಿಸಲ್ಲ. ಶ್ರುತಿ ಸ್ಮೃತಿಗಳು ಸಹ ಹುಟ್ಟಿದ ನಂತರ 12 ವರ್ಷಗಳವರೆಗೆ ಮಾಡಿದ ಪಾಪನ ಅಧರ್ಮ ಅಂತ ಪರಿಗಣಿಸಲ್ಲ. ಅಲ್ಲಿಯವರೆಗೂ ಬಾಲಕರಿಗೆ ಒಂದು ವಿವೇಚನೆ ಇರಲ್ಲ, ಕಾರ್ಯಕಾರ್ಯ ವಿವೇಚನೆ ಅಥವಾ ವಿವೇಕ ಇರಲ್ಲ. ಮೇಲಾಗಿ ನಾನು ಅನುಭವಿಸ್ತಾ ಇದ್ದೇನಲ್ಲ ಈ ಶಿಕ್ಷೆ, ಅದಕ್ಕೆ ಸಮನಾದ ಅಂದರೆ ಆ ಶಿಕ್ಷೆ ನಾನು ಸಣ್ಣ ವಯಸ್ಸಿನಲ್ಲಿ ಮಾಡಿದ ಅಪರಾಧಕ್ಕೆ ತಕ್ಕ ಶಿಕ್ಷೆ ಅಲ್ಲ ಇದು ಅನ್ನೋದನ್ನು ಋಷಿಗಳು ಹೇಳ್ತಾರೆ. ಮತ್ತು ನೀನು ಬ್ರಾಹ್ಮಣ ವಧೆ ಮಾಡುವಂತಹ ಕಾರ್ಯನ ಮಾಡಿಸಿದ್ಯಾ, ನನ್ನನ್ನು ಶೂಲಕ್ಕೆ ಹಾಕ್ಸಿದ್ಯಾ, ಹಾಗಾಗಿ ನೀನು ಭೂಮಿನಲ್ಲಿ ಒಬ್ಬ ದಾಸಿಯ ಯೋನಿಯಲ್ಲಿ ಜನ್ಮ ತಾಳು ಅಂಥೇಳಿ ಅವನಿಗೆ ಶಾಪ ಕೊಟ್ಬಿಡ್ತಾರೆ. ಮತ್ತೊಂದು ಹೊಸ ನಿಯಮ ಮಾಡ್ತೀನಿ, ನೀನು ಅದನ್ನು ಮಾನ್ಯ ಮಾಡಬೇಕು. ಅದೇನೆಂದರೆ 14 ವರ್ಷ, ಇನ್ನು ಮುಂದೆ 14 ವರ್ಷದ ಒಳಗಿನ ಬಾಲಕರು ಏನೇ ಅಪರಾಧ ಮಾಡಿದ್ರು ಅದು ಅಧರ್ಮ ಅಂತ ಆಗಬಾರ್ದು, ಅಧರ್ಮ ಅಂತ ಅದನ್ನು ಪರಿಗಣಿಸಬಾರ್ದು, ಅವರಿಗೆ ಪಾಪದ ಯಾವುದೇ ಒಂದು ಸೋಂಕು ತಟ್ಟಬಾರ್ದು. 14 ವರ್ಷ ತುಂಬಿದ ನಂತರ ಮಾಡಿದ ಅಪರಾಧ ಏನಿದೆ ಅದು ಪಾಪ ಅಂತ ಅನಿಸುತ್ತೆ, ಅದಕ್ಕೆ ಅವರು ಶಿಕ್ಷೆಗೆ ಅರ್ಹರಾಗ್ತಾರೆ ಅಂಥೇಳಿ ಆ ಯಮಧರ್ಮನ ಆ ಯಮಧರ್ಮನ ಅರಮನೆಯಿಂದ ಅವರು ಹೊರಟು ಹೋಗ್ತಾರೆ. ಈಗ ಯಮನಿಗೆ ಒಂದು ಶಾಪ ದೊರೆತಂತಾಯಿತು. ಈ ಬ್ರಹ್ಮಾಸ್ತ್ರದ ಗುರಿನಾದರೂ ತಪ್ಪಿಸ್ಕೋಬಹುದು, ಆದರೆ ತಪಸ್ವಿಗಳ ಶಾಪದ ಗುರಿ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಯಮಧರ್ಮ ಮಹರ್ಷಿಯ ಶಾಪದಿಂದ ಭೂಲೋಕದಲ್ಲಿ ವಿದುರನಾಗಿ ಹುಟ್ಟುತ್ತಾನೆ. ಯಮಧರ್ಮನ ಅಪರಾವತಾರ ಆದ್ದರಿಂದ ಅವನಲ್ಲಿ ಸಕಲ ವಿದ್ಯೆಗಳು ಇರುತ್ತೆ. ಧರ್ಮಶಾಸ್ತ್ರದಲ್ಲಿ, ಅರ್ಥಶಾಸ್ತ್ರದಲ್ಲಿ ಅತ್ಯಂತ ಕುಶಲನಾಗಿರ್ತಾನೆ ಅವನು. ಈ ಅರಿಷಡ್ವರ್ಗಗಳು ಕೂಡ ಅವನ ಹತ್ರ ಸುಳಿತಾ ಇರೋದಿಲ್ಲ. ಸದಾ ಶಾಂತನಾಗಿರ್ತಾನೆ. ಈ ಕುರುವಂಶದ ರಾಜರ ಚಿಂತನೆಯಲ್ಲೇ ಕಾಲ ಕಳೀತಿದ್ದಂಥ ವಿದುರನೇ ಯಮಧರ್ಮ. ಅದನ್ನೇ ವೈಶಂಪಾಯನರು ಜನಮೇಜಯನಿಗೆ ಹೇಳ್ತಾರೆ, ಧರ್ಮೋ ವಿದುರ ರೂಪೇಣ ಶಾಪತ್ತಸ್ಯ ಮಹಾತ್ಮನಃ ಮಾಂಡವ್ಯ ಸ್ಯಾರ್ಥ ತತ್ವಜ್ಞಃ ಕಾಮಕ್ರೋಧ ವಿವರ್ಜಿತಃ ಅಂತ.